ನಮಸ್ತೆ ಫ್ರೆಂಡ್ಸ್, ಇವತ್ತು ಗುರುವಾರ ಆಗಿರೋದ್ರಿಂದ ಬೆಳಿಗ್ಗೆ ಬೇಗ ಎದ್ದು ಮನೆ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿ ಮನೆ ಒರೆಸ್ಬೇಕಾದ್ರೆ ಸ್ವಲ್ಪ ಮನೆ ಒರೆಸೋ ನೀರಿಗೆ ಉಪ್ಪು ಮತ್ತು ಅರಿಶಿನ ಎರಡನ್ನೂ ಹಾಕ್ಕೊತೀನಿ. ಇದು ಹಾಕೋದ್ರಿಂದ ಮನೇಲಿ ನೆಮ್ಮದಿ ಸಿಗುತ್ತೆ, ಅಶಾಂತಿ ಅನ್ನೋದು ದೂರ ಆಗುತ್ತೆ. ಅದಾದಮೇಲೆ ಸ್ನಾನ ಮಾಡಿ ದೇವ್ರ ಮನೆ ಅಲಂಕಾರ ಮಾಡಿದೆ. ರಾಯರಿಗೆ ಪೂಜೆ ಮಾಡೋದಂದರೆ ನನಗೆ ತುಂಬ ಇಷ್ಟ. ಗುರುವಾರ ಬಂತು ಅಂದರೆ ಹಬ್ಬದ ವಾತಾವರಣ ಇರುತ್ತೆ. ನಾವಂತೂ ಯಾರಿಗೂ ಏನೂ ಕೇಡು ಬಯಸಲ್ಲ, ನಮ್ಮನ್ನು ಕೇಡು ಬಯಸೋರ ಬಗ್ಗೆ ನಾವು ಯೋಚನೆ ಕೂಡ ಮಾಡಲ್ಲ. ಕೆಲವ್ರು ಇದ್ದಾರೆ ಮಾಡೋ ಕೆಲಸ ಇಲ್ಲದೆ ಇರೋರು, ಪ್ರತಿದಿನ ಇವ್ರು ಏನು ಮಾಡ್ತಾರೆ, ಏನು ಮಾಡ್ತಿದ್ದಾರೆ, ಯಾರ ಜೊತೆ ಮಾತಾಡ್ತಾರೆ, ಯಾರ ಜೊತೆ ಮಾತಾಡಲ್ಲ ಅಂತ ಅಂದ್ಕೊಂಡು ನಮ್ಮನ್ನು ಕಾಯ್ಕೊಂಡೇ ಕೂತಿರ್ತಾರೆ. ಕೂತಿರಲಿ, ಅವ್ರನ್ನೆಲ್ಲ ನಾವು ಕೆಲಸಕ್ಕಿಟ್ಟಿದ್ದೀವಿ ಅಂದ್ಕೊಂಡು ನಾವು ತಲೆ ಕೆಡಿಸ್ಕೊಳ್ಳೋಣ, ನಮ್ಮ ದಾರಿ ನಾವು ನೋಡ್ತಾ ಇರ್ತೀವಿ. ರಾಯರ್ಗೆ ಅಲಂಕಾರ ಮಾಡಾಯಿತು, ಪೂಜೆ ಮಾಡಿದೆ, ನೆಮ್ಮದಿಯಿಂದ ಪೂಜೆ ಮಾಡಿದೆ. ಒಂಥರ ನೆಮ್ಮದಿ ರಾಯರ್ಗೆ ಪೂಜೆ ಮಾಡೋದ್ರಿಂದ ತುಂಬ ಖುಷಿ ಆಯಿತು. ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು ಇವತ್ತು. ಅಮ್ಮ ಹಾಸ್ಪಿಟಲ್ಗೆ ಹೋಗಿದ್ದ ರೀಸನ್ ಹೋಗೋಕ್ಕಾಗಿಲ್ಲ, ಸಂಜೆ ಹೋಗೋಣ ಅಂತ ಸುಮ್ಮನೆ ಆದೆ. ನಮ್ಮ ಕೈಲಿ ಒಬ್ರಿಗೆ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಕೆಟ್ಟದ್ದಂತೂ ಮಾಡೋಕ್ಕೆ ಹೋಗಲ್ಲ. ನಾವು ನಮ್ಮ ದಾರೀಲಿ ನಡ್ಕೊಂಡು ಹೋಗ್ತೀವಿ. ಕೆಲವ್ರು ಅಂದ್ಕೊಂಡಿರ್ತಾರೆ ಇವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ಲ, ನಮ್ಗಳ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ ಅಂತ. ನಾವಂತೂ ಯಾವುದೇ ಕಾರಣಕ್ಕೂ ಯಾರ ಬಗ್ಗೆನೂ ಯೋಚನೆ ಮಾಡಲ್ಲ. ನಾವಾಯಿತು, ನಮ್ಮ ಮನೆ ಕೆಲಸ ಆಯಿತು ಅಂತ ಇರ್ತೀವಿ. ಇದೆಲ್ಲ ಆದಮೇಲೆ ಸರಿ ಆಯಿತು ಅಂದ್ಬಿಟ್ಟು ಧೂಪ ಹಚ್ಚೋಣ. ಪ್ರತಿ ಗುರುವಾರ ನಾನು ಧೂಪ ಹಚ್ತೀನಿ, ಧೂಪ ಹಾಕ್ತೀನಿ ಮನೆಗೆ. ಧೂಪ ಹಾಕೋದ್ರಿಂದ ಮನೇಲಿರೋ ಯಾವುದಾದ್ರೂ ಮನೆಗೆ ದೃಷ್ಟಿ ಆಗಿದ್ದರೆ, ಏನಾದರೂ ಆಗಿದ್ದರೆ ಧೂಪ ಹಾಕೋದ್ರಿಂದ ಇದೆಲ್ಲ ನಿವಾರಣೆ ಆಗುತ್ತೆ. ಧೂಪ ಹಾಕಬೇಕಾದ್ರೆ ಇಡೀ ಮನೆ ನಮ್ಮದು ಎಷ್ಟು ರೂಮ್ಗಳಿರುತ್ತೆ, ಎಷ್ಟು ಕಿಚನ್ ಇರುತ್ತೆ, ಎಲ್ಲ ಕಡೆ ಧೂಪದ ಹೊಗೆನ ಹಾಕಬೇಕು. ಧೂಪದ ಹೊಗೆ ಹೋಗೋ ಥರ ತೊಗೊಂಡೋಗ್ಬೇಕು. ನಾನು ಅದೇ ರೀತಿ ಎಲ್ಲ ಕಡೆ ರೂಮ್ಗೆ, ಕಿಚನ್ಗೆ ಎಲ್ಲ ಕಡೆ ಹಾಕಿದೆ. ಅದಾದಮೇಲೆ ಟಿಫನ್ಗೆ ಏನಾದರೂ ಮಾಡೋಣ ಅಂದ್ಬಿಟ್ಟು ಚಟ್ನಿ ರುಬ್ಬಿಟ್ಕೊಂಡೆ. ಅದಾದಮೇಲೆ ಖಾಲಿ ಹೊಟ್ಟೆಲಿ ನನಗೆ ಏನಾದರೂ ಜ್ಯೂಸ್ ಕುಡಿಯೋ ಅಭ್ಯಾಸ. ನಿನ್ನೆ ಸೌಮ್ಯಕ್ಕ ಹೇಳಿದ್ರು ಸೋರೆಕಾಯಿ ಜ್ಯೂಸ್ ಕುಡಿ, ಬೇಗ ಸಣ್ಣ ಆಗ್ತಾರೆ ಅಂತ. ನಾನು ಮನೇಲೇ ಇರೋ ಕಾರಣ 2 ಮಂತ್ಸಿಂದ ದಪ್ಪ ಆಗ್ಬಿಟ್ಟಿದ್ದೀನಿ ಒಂದು ರೌಂಡು. ಸರಿ ಸಣ್ಣ ಆಗಬೇಕು ಅಂದ್ಬಿಟ್ಟು ಸೋರೆಕಾಯಿ ತಂದು ಜ್ಯೂಸ್ ಮಾಡ್ಕೊಂಡು ಕುಡಿದೆ. ಅದಾದಮೇಲೆ ದೋಸೆ ಹಾಕಿದೆ. ದೋಸೆ ಹಾಕಿ ಎಲ್ರಿಗೂ ತಿನ್ನೋಕೆ ಕೊಟ್ಟೆ. ತಿನ್ನೋಕೆ ಕೊಟ್ಟು ಸ್ಕೂಲಿಗೆ ಬಿಟ್ಟು ಬರಬೇಕಾದ್ರೆ ಏನೋ ಕೊರಿಯರ್ ಬಂತು. ಏನಪ್ಪ ಇದು ಅಂತ ಓಪನ್ ಮಾಡಿದೆ. ನಮ್ಮನೇಲಿ ಜ್ಯೂಸ್ ಮೇಕರ್ ಇರಲಿಲ್ಲ. ಜ್ಯೂಸ್ ಮೇಕರ್ನ ಬುಕ್ ಮಾಡಿ ಆಗಲೇ ಒಂದು 8 ಡೇಸ್ ಆಗಿತ್ತು, 6 to 8 days ಆಗಿತ್ತು. ಅದು ಬಂತು. ನಾನು ಈ ಜ್ಯೂಸ್ ಮೇಕರ್ಗೋಸ್ಕರ ವೆಯ್ಟ್ ಮಾಡ್ತಾನೇ ಇದ್ದೆ. ಸರಿ ಫೈನಲಿ ಬಂತು. ಇವತ್ತು ಟ್ರೈ ಮಾಡೋಣ ಅಂದ್ಬಿಟ್ಟು ಫ್ರೂಟ್ಸ್ ಎಲ್ಲ ಹಾಕಿ ಜ್ಯೂಸ್ ಮಾಡಿದೆ. ತುಂಬ ಚೆನ್ನಾಗಿ ಬಂತು, ತುಂಬ ಖುಷಿ ಕೂಡ ಆಯಿತು. ಅದು ಹಾಕ್ಕೊಂಡು ಅದಾದಮೇಲೆ ಸೀಡ್ಸ್ನ ನೆನೆ ಹಾಕಿದೆ, ಚಿಯಾ ಸೀಡ್ಸ್ನ ನೈಟೆ. ಅದನ್ನು ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿದೆ. ನಾನು ಟಿಫನ್ ತಿನ್ನಲ್ಲ, ಜ್ಯೂಸ್ ಅಷ್ಟೇ ಕುಡಿಯೋದು. ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.